ರಾಜ್ಯೋತ್ಸವ ಅಂಗವಾಗಿ ಕರ್ನಾಟಕ ವಿದ್ಯಾವರ್ಧಕ ಸಂಘ ಹಮ್ಮಿಕೊಂಡಿರುವ ನವೆಂಬರ್ ಒಂದರಿಂದ ಮೂವತ್ತೊಂದರವರೆಗೆ ನಡೆಯುತ್ತಿರುವ ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮದ ಐದನೇ ದಿನದ ಸಾಧಕರ ಸನ್ಮಾನ ಸಂಗೀತ ಜಾನಪದ ನೃತ್ಯ ಕಾರ್ಯಕ್ರಮಕ್ಕೆ ವಾದ್ಯ ನಡೆಸುವ ಮೂಲಕ ರಾಜೇಶ್ ಕೋಟೆನವರ್, ಬಿಜೆಪಿ ಮುಖಂಡರು ಹಾಗೂ ಮಾಜಿ ಅಧ್ಯಕ್ಷರು, ಅರಣ್ಯ ವಸತಿ ಹಾಗೂ ವಿಹಾರಧಾಮಗಳ ಸಂಸ್ಥೆ, ಕರ್ನಾಟಕ ಸರ್ಕಾರ ಇವರು ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಕನ್ನಡಕ್ಕಾಗಿ ಕರ್ನಾಟಕ ವಿದ್ಯಾವರ್ಧಕ ಸಂಘ ನೀಡಿದ ಕೊಡುಗೆ ಅಪಾರವಾದದ್ದು. ಕರ್ನಾಟಕ ವಿದ್ಯಾವರ್ಧಕ ಸಂಘವು ಕನ್ನಡ ಪರ ಕೆಲಸ ಮಾಡುತ್ತಿರುವುದು ನಮಗೆಲ್ಲ ಹೆಮ್ಮೆಯ ವಿಷಯ. ಕನ್ನಡ ಉಳಿಸಿ ಬೆಳೆಸಲು ಪ್ರತಿಯೊಬ್ಬ ಕನ್ನಡಿಗ ಹೋರಾಟ ಮಾಡಬೇಕೆಂದರು. ಕರ್ನಾಟಕದಲ್ಲಿ ವಾಸಿಸುವ ಕನ್ನಡ ಮನೆತನದ ಪ್ರತಿಯೊಬ್ಬರು, ಪ್ರತಿಯೊಬ್ಬ ರಾಜಕಾರಣಿ, ಸಾಹಿತಿ, ಕನ್ನಡಪರ ಸಂಘಟನೆಗಳು ಕನ್ನಡಕ್ಕಾಗಿ ಪ್ರಾಮಾಣಿಕವಾಗಿ ಸೇವೆ ಹಾಗೂ ಹೋರಾಟ ಮಾಡುವ ಅವಶ್ಯಕತೆ ಇದೆ. ಕರ್ನಾಟಕದಲ್ಲಿ ಕನ್ನಡಕ್ಕಾಗಿ ಐತಿಹಾಸಿಕ ಸಾಧನೆಗಳನ್ನು ಮಾಡುತ್ತಿರುವ ಕರ್ನಾಟಕ ವಿದ್ಯಾವರ್ಧಕ ಸಂಘಕ್ಕೆ ಸರ್ಕಾರದಿಂದ ಅನುದಾನದ ಕೊರತೆ ಇದೆ. ಸರ್ಕಾರ ಕರ್ನಾಟಕ ವಿದ್ಯಾವರ್ಧಕ ಸಂಘಕ್ಕೆ ಶೀಘ್ರವೇ ಅನುದಾನ ಕೊಡಬೇಕೆಂದ ಅವರು, ಕನ್ನಡ ಪರ ಕೆಲಸಕ್ಕಾಗಿ ನಾನು ಸದಾ ಸಿದ್ಧ ಎಂದು ಹೇಳಿದರು.
ಏನು ಹದಿನೆಂಟುನೂರ ತೊಂಬತ್ತರಲ್ಲಿ ಪ್ರಾರಂಭವಾದಂಥ ಈ ಕರ್ನಾಟಕ ವಿದ್ಯಾವರ್ಧಕ ಸಂಘ ಏನು ಕನ್ನಡದ ಏಳಿಗೆಗಾಗಿ, ಕನ್ನಡದ ರಕ್ಷಣೆಗೋಸ್ಕರ, ಕನ್ನಡದ ನೆಲವನ್ನ ಒಗ್ಗೂಡಿಸೋ ಸಲುವಾಗಿ ಈ ಕಾರ್ಯಕ್ರಮ ಪ್ರಾರಂಭವಾಯಿತು. ಅವತ್ತಿನ ಅಧ್ಯಕ್ಷರು ಆಗಿರುವಂತ ದೇಶಪಾಂಡೆ ಅವರನ್ನು ಹಿಡಿದು ಇಲ್ಲೇ ಇಲ್ಲಿಯವರೆಗೂ ಪಾಟೀಲ್ ಪುಟ್ಟಪ್ಪನವರಿಂದ ಹಿಡಿದು ನಮ್ಮ ಹಿರಿಯರಾದಂಥ ಚಂದ್ರಕಾಂತ್ ಬೆಲ್ಲದವರೆಗೂ ಬೆಲ್ಲದವರು ಸಹ ಅಚ್ಚುಕಟ್ಟಾಗಿ ಏನು ಕನ್ನಡದ ಬಗ್ಗೆ ಕಳಕಳಿಯನ್ನ ಇಟ್ಟುಕೊಂಡು ಕೆಲಸವನ್ನು ಮಾಡ್ತಾ ಇದ್ದಾರೆ. ಕನ್ನಡದ ಯಾವುದೇ ಹೋರಾಟಕ್ಕೆ, ಕನ್ನಡದ ಬಗ್ಗೆ ಏನಾದರೂ ಧಕ್ಕೆ ಉಂಟಾದ್ರೆ, ಕನ್ನಡದ ಬಗ್ಗೆ ಏನಾದರೂ ಕಿಂಚಿತ್ತು ಅನ್ಯಾಯವಾದ್ರೆ ತಮ್ಮೆಲ್ಲರಿಗೂ ನಾವು ನಮ್ಮ ಯುವಕರು ಏನು ನಾವು ನಮ್ಮ ಒಂದು ಎನ್ ಜಿ ಒ ಬಹಳ ಒಂದು ನೂರ ಎರಡು ಮಂದಿ ಯುವಕರ ತಂಡಗಳು ಅದಾವ ನಮ್ಮಿಂದ. ಆ ಎಲ್ಲ ತಂಡವನ್ನು ಕರ್ಕೊಂಡು ಬಂದು ನಿಮ್ಮ ಸಂಘ ನಾವು ಯಾವತ್ತೂ ಕಾಯಂ ಆಗಿ ನಿಲ್ತೇನೆ ಅಂತೇಳಿ ಈ ಸಂದರ್ಭದಲ್ಲಿ ತಮಗೆ ನಾನು ಹೇಳಕ್ ಬಯಸ್ತೇನೆ. ಅದೇ ರೀತಿಯಾಗಿ ಬರುವಂತಹ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಈ ಕನ್ನಡಿಗರನ್ನ ಸಂಘಟಿಸುವಂತ ಕೆಲಸ ಏನು ಹದಿನೆಂಟುನೂರ ತೊಂಬತ್ತರಾಗ ಏನು ಕನ್ನಡದ ಭಾಷಿಕರ ಮೇಲೆ ಭಾಷಿಕರ ಮೇಲೆ ಬೇರೆ ಭಾಷಿಕರದ್ದು ಏನು ಪ್ರಾಬಲ್ಯ ಹೆಚ್ಚಾಗ್ತಾ ಇತ್ತು. ಆಗ ಅವಾಗ ಫಸ್ಟ್ ಅನ್ಕೊಂತವ್ರು ಎಮ್ಮೆ ಅಂತ ರಾಹುಲ್ ದೇಶಪಾಂಡೆ ಅವರು ಅವರು ಧಾರವಾಡಕ್ಕೆ ಬಂದು ಕನ್ನಡದ ಪ್ರಾಬಲ್ಯವನ್ನ ಕುಗ್ಗಿಸುವಂತ ಕೆಲಸವನ್ನು ಮಾಡುವಂತವ್ರ.
ಕನ್ನಡಕ್ಕಾಗಿ ದುಡಿದ ಧಾರವಾಡ ತಾಲೂಕಿನ ಚಿಕ್ಕಮಲ್ಲಿಗವಾಡ ಗ್ರಾಮದ ಸುರೇಶ್ ದೇಸಾಯಿಯವರನ್ನ ಸತ್ಕರಿಸಿ ಸನ್ಮಾನಿಸಲಾಯಿತು.
ಈ ಸಂದರ್ಭದಲ್ಲಿ ಮಾತನಾಡಿದವರು, ಎಲ್ಲರೂ ಕನ್ನಡ ಅಂಕಿ ಸಂಖ್ಯೆಗಳನ್ನು ಬಳಸುತ್ತಾ ಕನ್ನಡದಲ್ಲಿ ಮಾತನಾಡಿದರೆ ಆರೋಗ್ಯಕರ ವಾತಾವರಣ ನಿರ್ಮಾಣವಾಗುತ್ತದೆ ಎಂದರು. ಜಾನಪದ ಸಾಹಿತಿ, ಕಲಾವಿದ, ಸಾಮಾಜಿಕ ಹೋರಾಟಗಾರ ಡಾಕ್ಟರ್ ರಾಮು ಮೂಲಗೆ ಇವರ ಜಾನಪದ ಹಾಡು ಹಾಜರಿದ್ದ ಎಲ್ಲ ಸಭಿಕರ ಮನಸೂರೆಗೊಂಡಿತು. ಕರ್ನಾಟಕ ವಿದ್ಯಾವರ್ಧಕ ಸಂಘದ ಪದಾಧಿಕಾರಿಯಾದ ಶಂಕರ್ ಕುಂಬಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಹುಬ್ಬಳ್ಳಿಯ ಸಂಕಲ್ಪ ಪ್ರದರ್ಶನ ಕಲೆಗಳ ಸಂಶೋಧನಾ ಕೇಂದ್ರದ ಜಾನಪದ ನೃತ್ಯ ಕಲಾವಿದೆ ಸಹನಾ ಬನ್ನಿಗಿಡದ್ ಪಾಲ್ಗೊಂಡು, ಜಾನಪದ ನೃತ್ಯ ನಮ್ಮ ಭಾರತೀಯ ಸಂಸ್ಕೃತಿಯ ತಳಹದಿಯಾಗಿದೆ. ಅದನ್ನ ಉಳಿಸಿ ಬೆಳೆಸಿ ಪ್ರೋತ್ಸಾಹಿಸುವುದು ಸರ್ಕಾರ ಹಾಗೂ ಸರ್ಕಾರೇತರ ಸಂಘ ಸಂಸ್ಥೆಗಳ ಕರ್ತವ್ಯವಾಗಿದೆ ಎಂದರು. ಈ ಕಾರ್ಯಕ್ರಮದಲ್ಲಿ ಶಶಿಧರ್ ತೋಡ್ಕರ್, ಬಸವಪ್ರಭು ಹೊಸಕೇರೆ, ವೀರಣ್ಣ ವಡ್ಡೀನ್ ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು.
ಓದು ಬರಹವಾಗಿರ್ತಕ್ಕಂಥ ನಮ್ಮ ಜನಪದರು ಈ ಕನ್ನಡವನ್ನು ಜೀವಂತವಾಗಿಟ್ಟು ಕನ್ನಡಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಕೊಡುಗೆ ಕೊಟ್ಟಂಥ ಮಹನೀಯರು ಸಾಕಷ್ಟಿದ್ದಾರೆ. ಈ ಕರ್ನಾಟಕ ಮೊದಲು ಮೈಸೂರು, ಮೈಸೂರು ಈ ಕರ್ನಾಟಕ ಆಗಲಿಕ್ಕೆ ಅನೇಕರ ಅದಕ್ಕೆ ತ್ಯಾಗಗಳು ಅದಾವೆ. ಆ ತ್ಯಾಗಗಳನ್ನು ನಾವೆಲ್ಲ ಸ್ಮರಿಸ್ಕೊಳ್ಬೇಕು. ಈಗ.
ಅದರ ಪ್ರೇರಣೆ ಆಯ್ತು. ನಾನು ಕನ್ನಡ ಅಂಕಿಗಳ ಬಳಕೆ ಒಂದು ಜಾಗೃತಿ ಮೂಡಿಸೋ ಸಲುವಾಗಿ ವಾಹನಗಳ ಮೇಲೆ ಹಚ್ಚಿದಾಗ ಎಲ್ಲರೂ ನೋಡ್ತಾರೆ. ಯಾರು ಎಷ್ಟದನ್ನು ನೋಡ್ತಾರೋ, ಓದ್ತಾರೋ, ಎಷ್ಟು ಹೋದಾರೋ ಆ ಮಾತು ಬೇಡ. ನನ್ನ ಪ್ರಯತ್ನ ನಾನು ಮಾಡೋಣ ಅನ್ನೋ ಲೆಕ್ಕಕ್ಕೆ ಬಂದು ಪ್ರತಿ ವರ್ಷ ಒಂದು ನೂರು ಕರಪತ್ರಗಳನ್ನು, ಅಂಟುಪತ್ರಗಳನ್ನು ಮಾಡಿ ವಾಹನಗಳ ಮೇಲೆ ಆ ಚಾಲಕನ ಮುಂದೆ ಆ ಗ್ಲಾಸಿಗೆ ಅದನ್ನು ಹಚ್ಚಿ ಇವತ್ತು ನಾಡಿನಾದ್ಯಂತ ಸುಮಾರು ಈ ಮೂರು ವರ್ಷ ಆಯ್ತು ಮಾಡಕ್ಕೆ. ಮೂರು ವರ್ಷ ಅಂತಂದ್ರೆ ಮುನ್ನೂರು ಅಂಟುಪತ್ರಗಳನ್ನು ಮುನ್ನೂರು ಬಸ್ಸಿಗೆ ಅಳವಡಿಸಿದ್ದೇನೆ. ಈಗ ನವೆಂಬರ್ ಪೂರ ಒಂದನೇ ತಾರೀಕಿನಿಂದ ಹಿಡಿದು ಮೂವತ್ತೊಂದನೇ ತಾರೀಕುವರೆಗೂ ಅದೇ ಕಾರ್ಯದಲ್ಲಿ ನಾನು ಇರ್ತೇನೆ. ಇನ್ನು ಸಣ್ಣ ಸಣ್ಣ ಅಂಟುಪತ್ರ ಇರ್ತವ, ಅವನು ಸಹಿತ.
ನಾನು ಕೇಳ್ಕೊಳ್ತಾ ಇದ್ದೀನಿ. ಕನ್ನಡ ಅದು ನಮ್ಮ ಭಾಷೆ, ಕನ್ನಡ ಅಂಕಿಗಳು ನಮ್ಮ ಸಂಪತ್ತು. ಈ ಒಂದು ಕರಪತ್ರದಲ್ಲಿ ನಮ್ಮ ಸುರೇಶ್ ಗೋವಿಂದ ದೇಸಾಯಿ ಅವರು ಕನ್ನಡ ಅಂಕಿಗಳ ಪ್ರಾಚೀನತೆ ಎಷ್ಟು ಹಿಂದಿನದು ಅದೆಷ್ಟು ಪೂರ್ವದ್ದು ಅನ್ನುವುದರ ಕುರಿತಾಗಿ ಎಲ್ಲ ಬರೆದಿದ್ದಾರೆ. ದೇವನಾಂಪ್ರಿಯನಾದ ಅಶೋಕನ ಕಾಲದಷ್ಟು ಅವನ ಶಾಸನಗಳಲ್ಲಿಯೇ ನಮ್ಮ ಕನ್ನಡದ ಅಂಕಿಗಳು ಬಳಕೆಯಾಗಿವೆ ಅನ್ನುವ ಮಾತನ್ನ ಹೇಳಿದ್ದಾರೆ. ಅದರ ಜೊತೆಗೆ ನಮ್ಮ ಸರ್ಕಾರ, ನಮ್ಮ ಸರ್ಕಾರವನ್ನು ಮುನ್ನಡೆಸುವಂತ ಮುಖ್ಯಮಂತ್ರಿಗಳು ಕನ್ನಡದ ವಿಷಯದಲ್ಲಿ ಹೇಗೆ ನಡೆದುಕೊಂಡಿದ್ದಾರೆ ಅನ್ನುವ ನೋವನ್ನು ಕೂಡ ಅವರು ತೋಡ್ಕೊಂಡಿದ್ದಾರೆ. ಅವರ ಸದಾಶಯ ನಾಡಿನ ನಾಡವರ ಧ್ಯೇಯವಾಗಿ ಕನ್ನಡ ಉಳಿಯಲಿ, ಕನ್ನಡ ಅಂಕಿಗಳು ಉಳಿಯಲಿ, ನಮ್ಮ ಮುಂದಿನ ತಲೆಮಾರಿಗೆ ನಾವು ಆ ಅಂಕಿಗಳನ್ನ ಉಳಿಸಿಕೊಡುವಂತ ಒಂದು ಪ್ರಯಾಸವನ್ನ ಮಾಡೋಣ ಅಂತ ಒಂದು ಸಂಕಲ್ಪ ನಮ್ಮೆಲ್ಲರದು ಆಗಲಿ ಅಂತ ಆಶಿಸ್ತಾ, ಇವತ್ತಿನ ಈ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರ ಪ್ರೀತಿಯ ಕರೆಗೆ ಹೋಗೊಟ್ಟು ಆಗಮಿಸಿ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದಂತ ಶ್ರೀ ರಾಜು ಕೋಟಣ್ಣವರವರಿಗೆ, ಹಾಗೆಯೇ ಕಾರ್ಯಕ್ರಮದ ಆರಂಭದಲ್ಲಿ ತುಂಬಾ ಸುಂದರವಾದ ಗೀತೆಗಳನ್ನ ಪ್ರಸ್ತುತಪಡಿಸಿದಂತ ಶ್ರೀ ಬಾಬು ಭಜಂತ್ರಿ ಕಿತ್ತೂರವರಿಗೆ, ಹಾಗೆಯೇ ನಮ್ಮ ಸಂಕಲ್ಪ ಪ್ರದರ್ಶಕ ಕಲೆಗಳ ಸಂಶೋಧನಾ ಕೇಂದ್ರದ ಮುಖ್ಯಸ್ಥರಾದ ಸಹನಾ ಬನ್ನಿಗಿಡದ ಅವರಿಗೆ.